ಯಾವ ಪರಿಸ್ಥಿತಿ, ಯಾವ ಅವಸ್ಥೆಲಿತ್ತು ಅಂತ.
ಇದು ಕನ್ಸ್ಟ್ರಕ್ಷನ್ ನಡೀತಾ ಇತ್ತಲ್ಲ ನಾವು ಬಂದಾಗ.
ಹೌದು ಹೌದು.
ಹಾಂ, ಓಕೆ
ಇವಾಗ ನೋಡಿ ಕಂಪ್ಲೀಟ್ ಕಾಂಪೌಂಡ್ ಹಾಕ್ಸಿ ಎಲ್ಲರಿಗೂ ಎಲ್ಲ ಒಂದು ಇದು ರೂಮು ಮಾಡಿಸಿ ಬಾತ್ರೂಮ್ ಮಾಡಿಸಿ ಎಲ್ಲ ಕ್ಲೀನಾಗಿ ಕಟ್ಸಿದ್ವಿ. ಇದು ಹತ್ತತ್ರ 3 crores ಆಗಿದೆ ಕೆಲಸ ಮಾಡೋದಕ್ಕೆ.
ಓಕೆ 2 ಕೋಟಿ 90 ಲಕ್ಷ.
ಹಾಂ ಹೌದು
ಶ್ರೀಮತಿ ಭಾಗ್ಯ ಮಾದೇಶ್ ನಗರ ಪಾಲಿಕೆ ಸದಸ್ಯರು 11-11-2023 ಕನ್ಸ್ಟ್ರಕ್ಷನ್ ಶುರುವಾಗಿದ್ದು,
ಹೌದು, 2023ರಲ್ಲ, ಇನ್ನೂ ಬೇಗ 22 ಒಂದರಲ್ಲಿ ಕನ್ಸ್ಟ್ರಕ್ಷನ್ ಶುರುವಾಗಿದೆ.
ಮುಗ್ದಿದ್ದು 2023.
ಹಾಂ, ಈ
ಓಕೆ,
ಓಪನ್ ಮಾಡಿದ್ದು ನಾವು 2023ರಲ್ಲಿ.
ಹಾಂ, ಓಕೆ. ಅನುದಾನ 2020-21 ಸಾಲ ಅನುದಾನ 15ನೇ ಹಣಕಾಸಿನಲ್ಲಿ ಜಯಲಕ್ಷ್ಮೀಪುರಂ.
ಎಲ್ಲ ಡೀಟೇಲ್ಸ್ ಇದೆ. ಹೌದು, 15 ಫೈನಾನ್ಸ್ ಫಂಡಲ್ಲಿ ಆಗಿದೆ ಇದು.
Okay, fine.
Corporation
ಎಷ್ಟು Corporation fund?
ಕಾರ್ಪೊರೇಷನ್ ಫಂಡ್ ಸರ್ ಇದು. ಹೌದು, ಕಾರ್ಪೊರೇಷನ್ ಫಂಡಲ್ಲಿ ಮಾಡಿರೋ ಕೆಲಸ.
ಭಾಗ್ಯ ಮಾದೇಶ್. ಇದೆಲ್ಲ ಹೇಳ್ಕೊಳಕ್ಕಂತ ಖುಷಿ ಆಗತ್ತಲ್ವಾ?
ಹೌದು,
ಇದು ಕಷ್ಟಪಟ್ಟು ಇವೆಲ್ಲ ಸುಮ್ಮನೆ ಆಗಂತದಲ್ಲ ಇವೆಲ್ಲ.
ಕೆಲವು ಕಡೆ ನಾವು 2.5 ಕೋಟಿ 2 ವರ್ಷ ಆದ 2.5 ಕೋಟಿ ತರಕಾಲ ಕಾರ್ಪೊರೇಷನಲ್ಲಿ.
ಹಾಂ, ಹೌದು, ಕರೆಕ್ಟು.
ನಾವು ಒಂದೇ ಒಂದು ಕೆಲಸಕ್ಕೋಸ್ಕರ
ನೆಕ್ಸ್ಟು ಇದು
ಕಾರ್ಪೊರೇಷನ್ ದುಡ್ಡೇ ಇಷ್ಟು ಇದೆ.
ಅದಾದ್ಮೇಲೂ ಮಾದೇಶಣ್ಣವರು 50 ಲಕ್ಷ ಸ್ಯಾಂಕ್ಷನ್ ಮಾಡಿಸಿ ಇದು ಇಂಟರ್ಲಾಕು, ಫುಲ್ ಕಾಂಪೌಂಡು ಇದು, ಮತ್ತು ಅದು ಟಾಯ್ಲೆಟು, ಹುಡುಗರಿಗೆ ಟಾಯ್ಲೆಟು
ಹ್ಞೂ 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 ಓ, ಅಂದರೆ
3.5 ಕೋಟಿ ಆಗಿದೆ.
ಅದಲ್ಲದೆ.
3.5 ಕೋಟಿ.
ಹಾಂ ಹೌದು,
ಓಕೆ,
ಈ ಕಾಂಪೌಂಡ್ ಎಲ್ಲ ನಾವು ಇವಾಗ ಎಕ್ಸ್ಟ್ರಾ 50 ಲಕ್ಷದಲ್ಲಿ ನಾವು ಕಟ್ಸಿರೋದು.
ಇದೆಲ್ಲನು.
ಕಾಂಪೌಂಡು,
ಹಾಂ ಈ ಕಾಂಪೌಂಡು
ಹ್ಞೂ
ಇಂಟರ್ಲಾಕು, ಅಲ್ಲಿ ಎಕ್ಸ್ಟ್ರಾ ಒಂದು ಮನೆ, ಬಾತ್ರೂಮು ಎಲ್ಲ ಸಪ್ರೇಟ್ ಮಾಡಿಸಿರೋದು.
ಹ್ಞೂ ಹ್ಞೂ ಓಕೆ, ಹಾಂ ಹಾಂ, ಹೌದು ಹೌದು ಹೌದು, ನಾವು ಬಂದಿದ್ವಿ.
ನೀವು ಮುಂಚೆ ನೋಡಿದಿರ ಈ ಅವಸ್ಥೆ ಹೆಂಗಿತ್ತು ಅಂತ. ಇವಾಗ ನೋಡಿ ಹೆಂಗಾಗಿದೆ ಎಲ್ಲ.
ಹಾಂ,
15 12 ಅಡಿ ಕಾಂಪೌಂಡ್ ಮಾಡಿಸಿ, ಅದಕ್ಕೆ ಎಕ್ಸ್ಟ್ರಾ 50 ಲಕ್ಷ ಸ್ಯಾಂಕ್ಷನ್ ಮಾಡಿಸಿ, ಗೇಟ್ ಮಾಡಿಸಿ.
ಹ್ಞೂ ಹ್ಞೂ
ಇದು ಹಳೇ ಟ್ಯಾಂಕು. ಇವರು ಗೊತ್ತಿರೋದು, ಇವರು ಈ ಮನೆಯವರು, ಇವರು ಈ ಮನೆಯವರು.
ಓಕೆ, ಹಾಂ, ಹೌದಾ ಸರ್?
50 ಇಯರ್ಸ್ ಆಗಿತ್ತು.
ಹೌದಾ?
50 ಇಯರ್ಸ್ ಅಂದರೆ ನನ್ನ ವಯಸ್ಸು ನನ್ಗೆ ಗೊತ್ತಿತ್ತು.
ಹಾಂ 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 ಹಾಂ, ನೀವು ಓಕೆ ಓಕೆ ಓಕೆ.
ಸೊ 50 ಇಯರ್ಸ್ ಅದು ಹಳೆ ಟ್ಯಾಂಕ್ ಹಂಗೆ ಇತ್ತು. ಇವ್ರು ಬಂದಮೇಲೆ ಡೆಮಾಲಿಷ್ ಆಗಿ ಹೊಸ ಟ್ಯಾಂಕ್ ಆಯಿತು.
ಹ್ಞೂ,
ಕೆಪಾಸಿಟಿನೂ ಜಾಸ್ತಿ ಆಯಿತು.
ಇನ್ನೊಂದು 100 ಇಯರ್ಸ್ ತೊಂದರೆ ಇಲ್ಲ ಇವಾಗ. ಇಡೀ ಸರೌಂಡಿಂಗ್ ಕಂಪ್ಲೀಟ್ 100 ವರ್ಷ ನೋ ಪ್ರಾಬ್ಲಮ್,
100 ವರ್ಷ ತೊಂದರೆ ಇಲ್ಲ.
ಇನ್ನು ನೆಕ್ಸ್ಟ್ ಜನ್ರೇಷನ್ಗೂ ತೊಂದರೆ
ಹ್ಞೂ
ಏನು ತೊಂದರೆ ಇಲ್ಲ.
21-22 15 ಫೈನಾನ್ಸ್ ಫಂಡಲ್ಲಿ ಮಾಡ್ತಾಯಿದ್ದೀವಿ. ಈಗ 23ಲಿ ಸ್ಟಾರ್ಟ್ ಆಗಿದೆ. ಈಗ ನೆಕ್ಸ್ಟು ದಸರಾ ಅಷ್ಟೊತ್ತಿಗೆ ಎಲ್ಲ ಕಂಪ್ಲೀಟ್ ಆಗುತ್ತೆ. ಜನಗಳಿಗೆಲ್ಲ ನೀರು ಕೊಡೋದೊಂದು ಒಂದು ನನಗೆ ಭಾಳನೇ ಖುಷಿ ಆಗುತ್ತೆ ಇದು.
ಹ್ಞೂ ಓಕೆ ಓಕೆ.
ಆ ಥರ ಮಾಡಿದ್ದೀವಿ.
ಇದನ್ನು ಬಿಟ್ಟು ಸರ್, ನೀವು ನಿಮ್ಮ ವಾರ್ಡಲ್ಲಿ ಈ ಕಾರ್ಪೊರೇಟ್ರು ಸೊ ಅಂತ ಬಂದಮೇಲೆ ಹೆಂಗೆ ಕೆಲಸ, ಹೆಂಗೆ ರೆಸ್ಪಾನ್ಸ್ ಹೆಂಗೆ ಅವರು?
ಇಲ್ಲ, ತುಂಬ ನಮಗೆ ಇವತ್ತು ಗಂಟ ಯಾವ ಕಾರ್ಪೊರೇಟ್ರ್ ಹಿಂಗೆ ಬಂದು ಕೇಳೂ ಇಲ್ಲ, ಈಗ ಮಾಡೂ ಇಲ್ಲ.
ಹ್ಞೂ ಹ್ಞೂ ಯಾಕಂದ್ರೆ ನೀವು 50 ವರ್ಷದಿಂದ ಇದ್ದೀರಿ ಅಂತ ಹೇಳ್ತೀರಿ ಈ ಏರಿಯಾದಲ್ಲಿ.
ಇಲ್ಲಿ ಹೌದು ಹೌದು ಹೌದು,
ಯಾಕಂದ್ರೆ ಕಂಪ್ಯಾರಿಸನ್ ಬಂದ್ಬಿಡುತ್ತೆ ನಮಗೆ, ಆ ಹಳೆಬ್ರು ಇದ್ದಾಗ ಹೆಂಗೆ, ಹೊಸಬ್ರು ಇದ್ದಾಗ ಹೇಗೆ.
ಹಳೆಬ್ರು ಯಾರು ಅಂತಾನೆ ಗೊತ್ತಿಲ್ಲ ನಮಗೆ, ಯಾಕಂದ್ರೆ ಬರ್ತಾನೆ ಇರಲಿಲ್ಲ.
ಹ್ಞೂ ಮೂರೊತ್ತು ಇಲ್ಲ ಸಿಗ್ತಾರಾ?
ಇವರಾದ್ರೆ ಇಮಿಡಿಯೇಟ್ ಒಂದು ಫೋನ್ ಮಾಡಿದ್ರೆ ಇಲ್ಲೇ ಬಂದ್ಬಿಡ್ತಾರಲ್ಲ
ಹಾಂ
ನಮಗೆ ಜನಗಳು ಆಯ್ಕೆ ಮಾಡಿರ್ತಾರೆ, ನಾವು ಅದನ್ನು ಉಳ್ಸ್ಕೊಂಡು ಹೋಗ್ಬೇಕದು.
ಹ್ಞೂ ಹಾಂ
ಅವರೇ ಡೈರೆಕ್ಟಾಗಿ ಓನಾಗಿ ಬಂದ್ಬಿಟ್ಟು ಇಂಟ್ರೆಸ್ಟ್ ತೊಗೊಂಡು ಮಾಡಿಬಿಟ್ಟೆ ಹೋಗೋದು.
ಹ್ಞೂ
ಇನ್ನು ಕಂಪ್ಲೀಟ್ ಆಗ್ಬೇಕು ಸರ್.
ಸೊ ಸ್ಥಳೀಯರು ಇಲ್ಲೇ ಇದ್ದಾರಲ್ಲ.
ಸದ್ಯಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಕೇಳ್ಕೊಳ್ಳಿ.
ನಮಸ್ತೆ ಅಮ್ಮ, ಹೇಗಿದ್ದೀರಿ?
ಸದ್ಯಕ್ಕೆ ಆರಾಮು.
ಓಕೆ, ಅಂದ್ರೆ ನಿಮ್ಮ ವಾರ್ಡಲ್ಲಿ ಕಾರ್ಪೊರೇಟರ್ ಏನ್ ಕೆಲಸ ಮಾಡಿದ್ರಿ ಅಂತ ಕೇಳಕ್ ಬಂದಿದ್ದೀನಿ. ಸೊ ನೀವ್ ಹೇಳ್ಬೇಕು.
ಸೂಪರ್ ಆಗಿ ಮಾಡ್ತಾರೆ ಸರ್.
ಹಾ,
ಅವ್ರ ತರ ಯಾರು ಮಾಡಲ್ಲ. ಬೇಕಾದ್ರೆ ನಾನು ಅದು ಎಲ್ಲಿ ಬೇಕಾದ್ರೂ ಬರ್ದು ಕೊಡ್ತೀನಿ. ನಾವ್ ಏನೇ ಒಂದು ಫೋನ್ ಮಾಡಿದ್ರು
ಹ್ಮ್ ಹ್ಮ್ ಹ್ಮ್
ಹಂಗೆ ಅಣ್ಣ, ಇಲ್ಲೆಲ್ಲ ಇಂಟರ್ಲಾಕ್
ಇಮಿಡಿಯೇಟ್ ಆಗಿ ಬಂದು ಆಕ್ಷನ್ ತಗೊಳ್ತಾರೆ. ಒಂದು
ಹೌದಾ?
ಮಾಡ್ತಾರೆ.
ವಾಟರ್ ಬರ್ಲಿಲ್ಲ ಅಂದ್ರು, ಒಂದು ಏನಾದ್ರು ಪ್ರಾಬ್ಲಮ್ ಇದ್ರು ತಕ್ಷಣ ಬಂದು, ಏನೇ ಇದ್ರು
ಹಾ, ಹ್ಮ್
ಸದ್ಯಕ್ಕೆ ಏನು ತೊಂದರೆ ಇಲ್ಲ
ತಕ್ಷಣ ಸರ್ ಬರೋಕ್ಕಾಗಿಲ್ಲ ಅಂದ್ರು ಪಾಪ ಅವರಾದ್ರೂ ಬಂದು ತಕ್ಷಣ ರೆಡಿ ಮಾಡ್ಕೊಡ್ತಾರೆ.
ಹ್ಮ್ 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 ಹೌದಾ?
ನೋಡಿ, ಇವಾಗ ನೆನ್ನೆ ನನ್ನ ಮಗಳು ಪಾಪ ಫೋನ್ ಮಾಡಿದ್ಲು, ಅವ್ರು ಇಮಿಡಿಯೇಟ್ ಆಗಿ ಬಂದ್ರು.
ಹಾ, ಹ್ಮ್ ಏನ್ ಹ್ಮ್
ಈಗ ಅದನ್ನ ಹೇಳ್ದೆ, ಅದೊಂಚೂರು ಕಾಂಪೌಂಡ್ ಹೊಡಿಬೇಕಾದ್ರೆ ಇದಾಯ್ತು ಸರ್ ಅಂತ ಮಾಡಿಸ್ಕೊಡ್ತೀನಿ ಅಂದ್ರು.
ಓಕೆ, ಡ್ಯಾಮೇಜ್ ಆಯ್ತು ಅಂತಾನೆ.
ಅಂದ್ರೆ ಅದು ಒಂಚೂರು ಅದು
ಅವ್ರು
ಕರೆಕ್ಟ್ ಕರೆಕ್ಟ್, ಅದು ಅವ್ರ ಜವಾಬ್ದಾರಿ
ಸೈಡಲ್ಲಿ,
ಕೇಳ್ತಾ ಇರೋದು ಏನು ಗೊತ್ತಾ,
ಬಿಡಿ, ಮಾಡ್ತಾರೆ. ಹಾಂ
ಯಾಕಂದ್ರೆ ಓನರ್ ನಾವು ಟೆನೆಂಟ್
ಅಲ್ಲಿ
ಹಾಂ
ಅಲ್ಲಿ ಇದ್ದಾಗ owner they will ask me,
ಅದನ್ನ ಮಾಡಿಸ್ಬೇಕು ಅಂತ ಅವ್ನು ಕೇಳ್ತಾ
ಜಯಲಕ್ಷ್ಮೀಪುರಂ ಅಂತ ರಾಘವೇಂದ್ರ ಮಠದ ಹಿಂಭಾಗ, ಇಲ್ಲಿ ಫೋರ್ತ್ ಮೇನ್ ಬರುತ್ತೆ. ಇಲ್ಲಿ ಸುಮಾರು ವರ್ಷ ಆಗಿತ್ತು ಸರ್, 70 ವರ್ಷ ಆಗಿರಬೇಕು ಇದು ಟ್ಯಾಂಕ್. ಇದು ಯಾವ ಮುಂಚೆ 10 ಲಕ್ಷ ಲೀಟ್ರದ್ದು ಇತ್ತಿದು. ಇಲ್ಲಿ ತುಂಬಾ ಅಲ್ಲಿ ಬಂದು ಟೆಸ್ಟ್ ಎಲ್ಲ ಮಾಡಿಸಿದ್ವಿ, ಎಲ್ಲ ತೀರಾನೇ ಹದಗೆಟ್ಟೋಗಿತ್ತು.
9 ಲಕ್ಷ ಗುರು.
ಯಾಕೆಂದ್ರೆ ನೀವೇ ನೋಡ್ತಾ ಇರ್ಬೋದು, ಸುತ್ತಮುತ್ತ ಮನೆಗಳಿದೆ. ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಏನು ಎಲ್ಲರಿಗೂ ಒಂದು ತುಂಬಾ ಕಷ್ಟ ಆಗುತ್ತಲ್ಲ ಅಂತ ನಾನೇನು ಮಾಡಿದೆ, ಸ್ಟಾರ್ಟಿಂಗ್ ಇದನ್ನು ಕೈಗೆ ಎತ್ಕೊಂಡೆ.
ಹೋಗ್ಗುರು.
ಇಲ್ಲ, ಇದು ಏನಾದರೂ ಮಾಡಲೇಬೇಕು ಅಂದ್ಬಿಟ್ಟು 2021-22ನೇ ಸಾಲ 21ನೇ ಇಸ್ವಿಯಿಂದನೇ ಸ್ಟಾರ್ಟ್ ಮಾಡಿದೆ ನಾನು ಸರ್. ಕಮಿಷನರ್ನ ಕರೆಸಿ, ಅವಾಗ ಗುರುದತ್ತ ಹೆಗ್ಡೆಯವರಿದ್ದರು, ಅವರು ಸಹ ಬಂದು ನೋಡಿದರು. ಅವರು ಸತತವಾಗಿ 2 ವರ್ಷ ಪ್ರಯತ್ನ ಮಾಡಿದ್ದೀನಿ ಟ್ಯಾಂಕ್ ಮಾಡಿಸ್ಬೇಕು ಅಂತ. ಆಮೇಲೆ ನಮ್ಮ ಈ ಕಮಿಷನರ್ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಇಲ್ಲಿ ಇಲ್ಲ ತುಂಬಾ ಹಾಳಾಗಿದೆ ಅಂತ ಎಲ್ಲ ನೋಡಿ, ಟೆಸ್ಟೆಲ್ಲ ಅಧಿಕಾರಿಗಳೆಲ್ಲ ಬಂದು ನೋಡಿದಾಗ ಇವಾಗ 15 ಲಕ್ಷ ಲೀಟ್ರು ಮಾಡಿಸ್ತಾ ಇರೋದು. ಇವಾಗ 2 ಕೋಟಿ 90 ಲಕ್ಷ ಮಾಡಿಸ್ತಾ ಇರೋದು.
ನೀರು ಕುಡಿಸ್ತಿದ್ದೀರಿ?
ಕುಡಿಸ್ತಾ ಇದ್ದೀನಿ ಅಂತ ನನಗೆ ಖುಷಿ ಆಗುತ್ತೆ.
ಓಕೆ, ಯಾವ್ಯಾವ ವಾರ್ಡ್ಗೆ ಸೇರುತ್ತೆ ಇದು?
ಅದು ನೋಡ್ತಾ ನೋಡ್ತಾನೆ ಖುಷಿ ಆಗುತ್ತೆ ನನಗೆ.
ಯಾವ ಯಾವ ವಾರ್ಡ್ಗೆ ಸೇರುತ್ತೆ?
ಕಾವೇರಿ ಯಾವ್ದು ಹೇಳಿ?
ಎಷ್ಟು ವಾರ್ಡ್ಗೆ ಸೇರುತ್ತೆ ಅದು?
ಇದಾ
19 ಮತ್ತು?
19 ವಾರ್ಡ್, ಒಂದೇ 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 ವಾರ್ಡ್.
19ನೇ ವಾರ್ಡು ಒಂದು ಬರುತ್ತೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು ಅನಿಸುತ್ತೆ, ಅಕ್ಕಪಕ್ಕ ವಾರ್ಡ್ ಹೋಗ್ಬೋದು ಅನಿಸುತ್ತೆ.
ಓಕೆ ಓಕೆ. ಇದು ಬಂದಮೇಲೆ ಕಾವೇರಿ ವಾಟರ್ ಎಲ್ಲ ಕಡೆನೂ ಕೊಡೋದು
ಹಾಂ, ಇಲ್ಲ ಮುಂಚೆನೂ ಇತ್ತು ಸರ್ ಅದು. ಮುಂಚೆ ನಾನು ಹೇಳ್ದೆ 7 ಗಂಟೆಯಿಂದ 8, ಒಂದು 6 ಗಂಟೆಯಿಂದ 8:30ಗೆ ನಿಂತೋಯ್ತಾಯಿತ್ತು ನೀರು.
ಕಡಿಮೆ ಸಾಮರ್ಥ್ಯ.
ಈಗ ಆಲ್ರೆಡಿ ನಾನು ಬಂದು ಸ್ಟಾರ್ಟಿಗೆ ಬಂದಾಗಲೇ ಇದನ್ನು ಮಾಡ್ಸೋಕ್ಕೂ ಮುಂಚೆನೇ 30 ಲಕ್ಷ ಸ್ಯಾಂಕ್ಷನ್ ಮಾಡಿಸಿ ಇಲ್ಲಿ ನಮ್ಮ ವಾಣಿ ವಿಲಾಸ್ ವಾಟರ್ ವರ್ಕ್ಸಿಂದ ದಪ್ಪ ಪೈಪ್ ಕೊಟ್ಟು ಇಲ್ಲಿ ಕಲೆಕ್ಷನ್ ಮಾಡಿಸಿದ್ವಿ. ಆವಾಗ 11:30 ತನಕ ನೀರು ಬರ್ತಾಯಿತ್ತು, ಜನಕ್ಕೆ ಸಮಸ್ಯೆ ಇರಲಿಲ್ಲ. ಅಂದರೂ ಸಹ ಶಾಶ್ವತವಾಗಿ ಬೇಕಲ್ಲ ಇದು ಟ್ಯಾಂಕ್, ಸ್ವಲ್ಪ ಹಳೇದಿತ್ತಲ್ಲ ಅಂದ್ಬಿಟ್ಟು ನಾನು ಕೈಗೆ ಎತ್ಕೊಂಡು ಇದನ್ನು ಸತತವಾಗಿ ನಾವು ಶ್ರಮ ಪಟ್ಟಿದ್ದೀನಿ ಇದಕ್ಕೆ. ಈ ಟ್ಯಾಂಕ್ ತರಬೇಕು ಅಂತ ಅಂದರೆ ಫಂಡಿಲ್ಲ, ಅದು ಇದು ನಿಮಗೆ ಗೊತ್ತಿದೆ ಅಲ್ವಾ, ಆಗ್ತಾಯಿತ್ತು. ಸದ್ಯ ಇದೆಲ್ಲ ಮಾಡಿ ಕಮಿಷನ್ ಅಪ್ರೂವಲ್ ಕೊಟ್ಟು ಕೆಲಸ ಸ್ಟಾರ್ಟ್ ಮಾಡಿಸಿದ್ದೀವಿ ಸರ್. ಒಂದು ಖುಷಿ ಅನಿಸುತ್ತೆ ಇದು.
Okay, thank you. Puttanna ಬನ್ನಿ.
Thank you.
ಅದೇ ಫೀಲ್ಡಲ್ಲಿ ನಿಂತ್ಕೊಂಡು ಕೆಲಸ ಮಾಡೋರು ನಮ್ಮದೊಂದು ಟೀಮ್ ಇದೆ. ನಮ್ಮ ಡ್ಯಾಡಿ ಒಂದು ಟೀಮ್ ಕ್ರಿಯೇಟ್ ಮಾಡಿದ್ದಾರೆ. ಒಂದು ಪುಟ್ಟಣ್ಣ ಅಂತ, ಮತ್ತು ನಮ್ಮ ನಾಗು ಅಣ್ಣ ಅಂತ, ಮತ್ತು ಮುತ್ತುರಾಜ್ ಅಂತ ಇದ್ದಾರೆ. ನಾವೆಲ್ಲ ಸೇರ್ಕೊಂಡು ಅವು ಏನೇ ಫಸ್ಟ್ ಕಂಪ್ಲೇಂಟ್ ಇದ್ದರೆ ಅವ್ರಿಗೆ ಹೋಗುತ್ತೆ, ಆಮೇಲೆ ಅವರಿಂದ ನಮ್ಗೆ ಬರ್ತದೆ, ನಮ್ಮಿಂದ ನಮ್ಮ ತಂದೆಗೆ, ನಮ್ಮ ಆ ಥರ ನಾವೊಂದು ಕ್ಲೀನಾಗಿ ಒಂದು ಹೈರಾಕಿ ಥರ ಮೇಂಟೈನ್ ಮಾಡಿ ಕ್ಲೀನಾಗಿ ಕೆಲಸಗಳು ಮಾಡ್ಕೊಂಬರ್ತಾಯಿದ್ವಿ. ಮುಂಚೆ ಇದು 9 ಲಕ್ಷ ಲೀಟ್ರ್ ಟ್ಯಾಂಕ್ ಇತ್ತು, ಹಳೇ ಟ್ಯಾಂಕ್, ಒಂದು 60-65 ವರ್ಷದ ಹಳೇ ಟ್ಯಾಂಕ್ ಇದು. ಆಮೇಲೆ ಮುಂಚೆ ಹರ್ಷಿತಾ ಮೇಡಮ್ ಅಂತ ಇದ್ದರು ಡಬಲಿ, ಅವ್ರನ್ನ ಕರೆಸಿ ಇದನ್ನು ಏನಪ್ಪ ಇದನ್ನು ಟೆಸ್ಟ್ ಮಾಡಿದ್ವಿ ಟ್ಯಾಂಕ್ದು 50,000 ಖರ್ಚು ಮಾಡಿ. ಅದರಲ್ಲಿ ನಿಮಗೆ ಇನ್ನೊಂದು 5 ಇಯರ್ಸ್ ಬರ್ಬೋದು ಅಂತ ಒಂದು ರಿಸಲ್ಟ್ ಬಂತು. ಅದಕ್ಕೆ ತಿರ್ಗಾ 50 ಲ್ಯಾಕ್ಸ್ ಬೇಕಿತ್ತು ಅದನ್ನು ರಿಸ್ಟೋರ್ ಮಾಡೋದಕ್ಕೆ.
ರಿನೋವೇಷನ್ ಮಾಡೋಕ್ಕೆ.
ಸೊ ಅದು 50 ಲ್ಯಾಕ್ಸ್ ಖರ್ಚು ಮಾಡೋದ್ರಲ್ಲಿ ಉಪಯೋಗ ಇಲ್ಲ ಅಂದ್ಕೊಂಡು ನಾವೇನು ಮಾಡಿದ್ವಿ, ಅವತ್ತಿಂದ ತಲೆ ಕೆಡಿಸ್ಕೊಂಡು ಎಲ್ಲ ಕಡೆ ಓಡಾಡಿ ಇವತ್ತು ನೋಡ್ತಿದ್ದೀರ ನಮ್ಮ ಓಡಾಡಿದ ಪ್ರತಿಫಲ ಇವಾಗ ನೋಡ್ತಾ ಇದ್ದೀರಾ ನೀವು. ನೆಕ್ಸ್ಟು ಇನ್ನೊಂದು ಕರೆಕ್ಟಾಗಿ ಒಂದು 7-8 ಮಂತ್ಸ್ ಬಿಟ್ಕೊಂಡು ನೆಕ್ಸ್ಟ್ ಬಂದರೆ ಇದು ಒಂದು ದೊಡ್ಡ ಟ್ಯಾಂಕ್ ನಿರ್ಮಾಣ ಆಗಿರ್ತದೆ ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಸ್, ಖಂಡಿತ. ಓಕೆ,
AE ಬಂದ್ಬಿಟ್ಟು ಮುದ್ಮಲೆಗೌಡರು ಅಂತ ಇಂಜಿನಿಯರು, AEE ಬಂದ್ಬಿಟ್ಟು ಅಶ್ವಿನ್ ಸರ್ ಅಂತ ಅವರು ಇಂಜಿನಿಯರು. ಸೊ ಅವರು ಅಂಡರಲ್ಲಿ ಇವಾಗ ನೋಡ್ಕೊಂಡು ಕ್ಲೀನಾಗಿ ಕೆಲಸ.
ಪ್ರಾಬ್ಲಮ್ ಇಲ್ಲ ಸರ್ ಇದುವರೆಗೂ.
ಅವ್ರು ಹೇಳ್ದಂಗೆ ಇಲ್ಲಿವರೆಗೂ
ನೀವು ಬಂದು ನೋಡಿದ್ರೆ ಹೌದಾ?
ನಾನು 5 ಇಯರ್ಸಿಂದ ನೋಡ್ತಾ ಇದ್ದೀನಿ, ಯಾವ ಥರ
ಹ್ಮ್
ನೆಮ್ಮದಿ
ಪ್ರಾಬ್ಲಮ್ಸು ಇಲ್ಲ.
ಹ್ಮ್ ಹ್ಮ್
ಸೂಪರ್.
ಆ ಕಡೆಗೂ.
ಹ್ಮ್
ಬಟ್ ಇಲ್ಲೆಲ್ಲಾನು ಗುಡ್. ಇಲ್ಲಿ ಬಂದರೆ ಸರ್ ಹೇಳ್ತೀನಲ್ಲ, ಅವ್ವ ಮಾದೇಶ ಸರ್ ಆಗಲಿ ಅವ್ರ ವೈಫ್ ಆಗಲಿ, once we call them they will come and attend sir.
ಹ್ಮ್ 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 hmm Okay, ನೀರು ಕರೆಂಟು ಎಲ್ಲ
ಅದು ಅದೆಲ್ಲ
ಒಂದು 10 ನಿಮಿಷ
ಚೆನ್ನಾಗಿದೆ ಸರಿ ಇದೆಯಾ?
ಏನು
ಬಿಟ್ಕೊಡ್ತೀಯ? ಬರ್ತೀನಿ ಒಂದು 10 ನಿಮಿಷ.
ನೀರ್ದೇನು ಸಮಸ್ಯೆ ಇಲ್ಲಲ್ಲ?
ನೀರು ಇಲ್ಲ.
ಹಾಂ, ಬರ್ತೀನಿ.
ಏನೋ ಸಮಸ್ಯೆ ಬಂದ ಪಕ್ಷಣ ಯಾರು ಕಾಲ್ ಮಾಡ್ತೀರಿ
ಸ್ವಲ್ಪ ಇಲ್ಲಿ TV ಅವ್ರು ಬಂದ್ಬಿಟ್ಟಿದ್ರು, ಇಲ್ಲಿ
ಇವ್ರಿಗೇನೆ
ಇವ್ರಿಗೆ
ಅವ್ರಿಗೆ ಅಂದ್ರೆ?
ಜಯಲಕ್ಷ್ಮೀಪುರ ಬಂದಿದ್ದೀನಿ. ಒಂದು 10 ನಿಮಿಷ ಕಾಲು ಗಂಟೆ ಬರ್ತೀನಿ
ಸರ್ ನಾಗಣ್ಣ ಇಲ್ಲಾಂದ್ರೆ ಮಾದೇಶ್ ಸರ್ ಮಾಡೋದು.
ನಾಗಣ್ಣ ಅವರು ತಪ್ಪರೆ ಭಾಗ್ಯ ಮಾದೇಶ್ ಅವರು.
ಓಕೆ, ಫೈನ್ ಹಾಗಾದ್ರೆ.
ಅವ್ರದ್ದೇ ನಂಬರ್ ನಮ್ಮ ಹತ್ರ ಇರೋದು, ಬೇರೆ ಯಾರ್ದು ಇಲ್ವಲ್ಲ.
ಏ
ಅಂಕಲ್.
ಹೌದಾ, ಅವ್ರಿಗೆ ಮಾಡಬೇಕು, ಕರೆಕ್ಟ್.
ತಕ್ಷಣ ಅವ್ರಿಗೆ ಮಾಡೋದು, ಬೇರೆ ಯಾರ್ದು.
ಸ್ಪಂದಿಸಿದ್ರೆ ಸಾಕು.
ಅಧಿಕಾರ ಮುಗಿದು 1 ವರ್ಷ 7 ತಿಂಗಳಾದ್ರೂ ಸಹ ನಮ್ಮಲ್ಲಿ ಬೆಳಗ್ಗೆ ಆಯಿತು ಅಂದರೆ ಫೋನ್ ಕಾಲ್ ಬರುತ್ತೆ.
ಹ್ಮ್
ಬಂದಾಗ ನಾನಾಗಿರ್ಬೋದು, ಇಲ್ಲ ನಮ್ಮ ಮನೆಯವರಾಗಿರ್ಬೋದು, ಮದನ್ ಆಗಿರ್ಬೋದು. ಆಮೇಲಿಂದ ನನಗೆ ಜಯಲಕ್ಷ್ಮೀಪುರಂ ಸೈಡ್ ಬಂದರೆ ನಾಗೇಂದ್ರ ಅಂತ ಕೆಲಸ ನೋಡ್ಕೊಳ್ತಾರೆ.
ಹ್ಮ್
KBದೆಲ್ಲ ನಮ್ಮ ಮುತ್ತುರಾಜ್ ಅಂತ ನೋಡ್ಕೊಳ್ತಾರೆ. ಗೋಕುಲಂ ಸೈಡ್ ಬಂದಾಗ ಪುಟ್ಟಣ್ಣ ಅಂತ ಕೆಲಸಗಳನ್ನ ನೋಡ್ಕೊಂಡು ಬರ್ತಾಯಿದ್ದಾರೆ.
ಹ್ಮ್ ಹ್ಮ್
ಪುಟ್ಟಣ್ಣ ಅವ್ರಿಗಿಷ್ಟು ಜನನೂ ನಮ್ಮ ಯಜಮಾನ್ರು 2008ರಲ್ಲಿ ಗೆದ್ದಿದ್ರಲ್ಲ, ಆಗಿಂದ ಅದುವರೆಗೂ ಜೊತೆಗೆ ಇದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಸಹ ಫೋನ್ ಮಾಡ್ತಾರೆ.
ಓಕೆ.
ಟೋಟಲಿ ಒಂದು 5-6 ಜನ ಇದ್ದೀವಿ ಮನೇಲೆಲ್ಲ ಮೆಂಬರ್ಸು.
ಹ್ಮ್ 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 ಹ್ಮ್
ಆಗಲೇ ಹೇಳ್ದಂಗೆ ಯಾರಿಗೆ ಬೇಕಾದರೆ ಫೋನ್ ಮಾಡ್ಬೋದು, ನಾವು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ ಆಶೀರ್ವಾದ ನಿಮ್ಮ ಮೇಲೆ ಪ್ರೀತಿ ಇರಲಿ.
ಹಾಗಾಗಿ ನಮ್ಮ ಮೇಲೆ ಅಷ್ಟು ಪ್ರೀತಿ ಇಟ್ಟು ಎಲೆಕ್ಷನ್ ನಾವು ಕಾರ್ಪೊರೇಟ್ರು ಸದಸ್ಯರು ಇಲ್ಲ ಅಂತಂದರೂ ಸಹ ನಮಗೆ ಬೆಳಗ್ಗೆ ಆಯಿತು ಅಂದ್ರೆ ಫೋನ್ ಮಾಡ್ತೀರಾ, ನಮ್ಮ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದೀರಾ. ನಾವು ನಿಮಗೆ ಯಾವಾಗಲೂ ಸದಾಕಾಲ ನಿಮ್ಮ ಸಮಸ್ಯೆಗಳನ್ನ ಏನು ಸಮಸ್ಯೆ ಹೇಳ್ತೀರಾ ಅದನ್ನು ಸದಾಕಾಲ ಮಾಡೋದಕ್ಕೆ ಇಷ್ಟಪಡ್ತೀವಿ. ಹಾಗೆ ನಮಗೆಲ್ಲ ಆಶೀರ್ವಾದ ಮಾಡಿದ್ದೀರಾ.
ಇಲ್ಲ ಸರ್, ನಮಗೆ ಉತ್ತರಾಧಿಕಾರಿ ಈಗ ಅವ್ರ ಉತ್ತರಾಧಿಕಾರಿ ನಮ್ಗೊಬ್ರು ಬೇಕಲ್ಲ, ಅದಕ್ಕೆ ನಾವೇ ಇವ್ರಿಗೆ ಹಿಂಸೆ ಮಾಡ್ತೀವಿ.
ಯಾಕಂದ್ರೆ ಬೈದಾರ ಕೆಲಸ ಮಾಡಿಸ್ಬೋದು, ನಮ್ಮ ಕೈಗೆ ಸಿಗ್ತಾರೆ. ಹಾಂ ಹಾಂ ಹಾಂ
ಇಲ್ಲಿ ಏ ಬನ್ನಿ ನಿಂತ್ಕೊಳ್ಳಿ, ನೀವು ಯಾಕೆ ನಿಂತ್ಕೋಬಾರ್ದು ಅಂತ ನಾವೇ ಇವ್ರಿಗೆ ಹಿಂಸೆ ಕೊಡ್ತೀವಿ.
ಹ್ಞೂ ಹೌದಾ,
ಹಾಂ, ಕೆಲ್ಸಗಳನ್ನ ಹಂಗಾಗಿರ್ತಾರೆ, ಜೊತೆಲಿ ಸಾಥ್ ಕೊಡ್ತಾರೆ, ಜೊತೆಲಿ ಬರ್ತಾರೆ.
ಮಾಡಿಸ್ಕೊಡಿ. ಹಾಂ,
ಮಾದೇಶಣ್ಣಂಗೆ ಹೇಳ್ತೀವಲ್ಲ ಸರ್, ನಮ್ಮ ಮದನ್ನ ಗೆಲ್ಸ್ಕೊತೀವಿ ಸರ್.
ನಮ್ಮ ಕೆಲಸ ಮಾಡಿಸ್ಕೊಟ್ರೆ ಗೆಲ್ಸ್ಕೊತೀನಿ. ಹಾಂ, ಹೌದಾ
ಕೆಲಸ ಮಾಡೇ ಮಾಡ್ತಾರೆ ಸರ್, ಕೆಲಸ ಬಗ್ಗೆ ಮಾತಾಡೋಗಿಲ್ಲ ಸರ್.
ಹೌದಾ? ಅಲ್ಲ, ರೋಡ್ ರಸ್ತೆ ಬಿಟ್ಟು ಬೇರೆ ಬೇರೆ ಥರ ಕೆಲಸಗಳ ನಡೆಯುತ್ತೆ.
ಸುಮ್ಮನೆ ಯಾಕೆ ಸರ್ ಹಿಂಗೆ ಏನ್ ಕೇಳಿದ್ರು ನಮ್ಗೆ ಸಹಾಯ ಮಾಡ್ತಾರೆ ಸರ್. ನಮ್ಗೆ ಹಿಂಗಾಗಿದೆ, ಇಂಥದ್ದು ಇದೆ, ಕಾರ್ಪೊರೇಷನ್ ಏನು ಏನು ವರ್ಕ್ ನಮ್ಗೆ ಅಟೆಂಡ್ ಮಾಡ್ತಾರೆ, ಮಾಡ್ಕೊಡ್ತಾರೆ ಸರ್.
ಹ್ಞೂ
ಏನು ಇಲ್ಲಿ ತನಕ ಇಲ್ಲ ಅಂತ ಹೇಳಿಲ್ಲ ಸರ್. ನಮ್ಮ ಮಾದೇಶಣ್ಣ ಆಗಿರ್ಬೋದು, ಇವರಾಗಿರ್ಬೋದು, ನಮ್ಮನ್ನ ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ.
ಹ್ಞೂ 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 ಹ್ಞೂ
ನಾವು ಅದಕ್ಕೆ ನಾವೆಲ್ಲ ಇಲ್ಲಿ ಒಂದಾಗ್ತೀವಿ ಬಂದಾಗ
ಹ್ಞೂ ಹಾಗಂದ್ರೆ ನಾನು ನೆಕ್ಸ್ಟ್ ನೋಡ್ಬೋದಾ? ಅಕಸ್ಮಾತ್ ಏನಾದ್ರು ನಿಂತ್ಕೊಂಡ್ರೆ ನೆಕ್ಸ್ಟ್ ಕಾರ್ಪೊರೇಟ್ ಆಗಿ ನೋಡ್ಬೋದಾ ನಾನು?
ಸರ್ ಗೆಲ್ಸೇ ಗೆಲ್ಲಿಸ್ತೀವಿ ಸರ್. ಸರ್ ಕಾರ್ಪೊರೇಟರ್ 100% 200% ಕಾರ್ಪೊರೇಟರ್ ಹಾಗೇ ಆಗ್ತಾರೆ ಸರ್.
ನೋಡ್ಬೋದಾ?
ಸರಿನಾ ಸರ್? ನೀವು ನೋಡೇ ನೋಡ್ತೀರಾ.
ಬನ್ನಿ, ನೆಕ್ಸ್ಟ್ ಪಾರ್ಟ್ಗೆ ಹೋಗೋಣ.
ನೀವು ಸಿಕ್ಕಿದ್ರೆ ನಾನು ನೆಕ್ಸ್ಟ್ ಖಂಡಿತ ನಾನು ಹೇಳ್ತೀನಿ.
ಹ್ಞೂ, ನಿಮ್ಮ ಹೆಸರು ರೆಕಾರ್ಡ್ ಆಗುತ್ತೆ.
ಪ್ರಕಾಶ್ ಅಂತ ಸರ್, RX Prakash ಅಂತ ನನ್ನ ಹೆಸರು, ಯಾರನ್ನಾದ್ರು ಕೇಳಿ ಹೇಳ್ತಾರೆ.
ಹ್ಞೂ, ಫೈನ್ ಹಾಗಾದ್ರೆ. Okay, done. So ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಸ್ಪಾಟ್ಗೆ ಹೋಗೋಣ. ಕಾರ್ಪೊರೇಟ್ರು ಎಲೆಕ್ಷನು ಅವಧಿ ಮುಗಿದ ನಂತರ ಏನು ಮಾಡ್ತಿದ್ದಾರೆ ಕಾರ್ಪೊರೇಟ್ಗಳು? ಸುಮ್ಮನೆ ಮನೇಲಿ ಕೂತಿದ್ದಾರೆ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಇದ್ದಾರೆ. ಸೊ ಎಲ್ಲೆಲ್ಲಿ ಏನೇನಾಗಿದೆ, ಈಗಲೂ ಕೂಡ ಏನು ಕೆಲಸ ಮಾಡ್ತಿದ್ದಾರೆ ಕೇಳ್ಕೊಂಡು ಬರೋಣ.